ಯಾಕ್ ಬೇ?
ಹಂಗ್ಯಾಕೆ ಲಗು ಅಕ್ಕಿ?
ಮುಂದ ಹೋಗಕಿಗೆ ಹಳ್ ಹೊಡೆದ ಹೇಳ್ತಾಳ, ಹತ್ತ ಹೊಂಟೈತಿ ನೆತ್ತಿ ಮ್ಯಾಲ, ಉಣ್ಣಾಕ ಬಿಡ್ತೇವೆ ನೀರ್ ತಂದ ಕೊಡ ಅಂತ ಹೇಳ್ತಾಳ ಹೊಲದ ಮಾಲಕಗ.
ಸುಮ್ಕಿರ್ಲ, ಏನ್ರ ಒಂದು ಒದ್ರಾಡ್ಕೊಂತ ನಮ್ಗೇನು ಪಗಾರ ಹೆಚ್ಚಿಗೆ ಕೊಡ್ತಾರನವ್ರು?
ಅಲ್ ಬೇ ಅಮ್ಮ, ಕೊಡೋ ಪಗಾರ್ಕರ ನಿಯತ್ತಾಗ ದುಡಿಯೋದು ಬೇಡ.
ಅಷ್ಟು ನೇತಿ ಇದ್ದಕ್ಕಿ ಮೂರು ಎಕರೆ ಹೊಲ ಯಾಕೆ ಪಡಗೆಡ್ತಿದ್ದಿ?
ಏ ಮುದುಕಿ, ಆಕಿ ಗಂಡ ಮಂಜ ಕುಡುಸುಳೆ ಮಗ ಎಲ್ಲಿ ಹಾಳಾಗೋಗ್ಯಾನ ಏನ, ಅದಕ್ ಪಾಪ ಗಂಡಿಲ್ಲ, ಅದಕ್ಕೆ ಆಕಿ ಹೊಲ ಪಡ ಬಿದ್ದೈತಿ.
ಪಡ ಬಿದ್ದತಿ ಅಂತೇಳಿ ಪಡಾಳಿ ಹಾಸ್ಕೊಂಡು ಮಕ್ಕೊಂಡ್ರ ಏನಾಕತಿ? ಯಾರಿಗಾರ ಕೋರ್ ಕೊಡ್ಬೇಕು.
ಬೇ ಅಮ್ಮ, ಕೋರ್ ನಂಗ್ ಕೊಟ್ರ ಖರ್ಚು ಜಾಸ್ತಿ ಆಗೈತೆ ಅಂತ ಹೇಳಿ ಲಾಸ್ ಮಾಡ್ತಾರ.
ಪ್ರೇಮ ಆಂಟಿ, ನಿನ್ ಹೊಲ ನನಗ ಲವಣಿ ಹಂಗ ಹಾಕ, ನಿನ್ ಹೊಲ ನೋಡ ಮಸ್ತ್ ಹರಿಗೆ ಒಳ್ಳೆ ಪೀಕ್ ತೆಗಿತೀನಿ ನಾ.
ದೇಶದ ಬಾಡೆ, ನೀ ಅಷ್ಟು ಶಾಣೆ ಇದ್ದಿದ್ರ ಹೆಂಗಸರು ಕೂಡ ಸೊಂಟಿ ಹೊಲ ಕಳೆ ಯಾಕೆ ತೆಗ್ಯಾಕ ಬರ್ತಿದ್ದಿ? ನಿನ್ನ ನೆಟ್ಟಗ ಬಾಳೆ ಮಾಡವಲ್ಲ ಅಂತ ನಿಮ್ಮಪ್ಪ ನಿಮ್ಮ ಹೊಲಕ್ಕೆ ಬಂದು ಕೊಟ್ಟಿಲ್ಲ ನಿನ್ನ.
ಏ ಮುದುಕಿ, ಈಗೂ ನಾ ಬರ್ತಿದ್ದಿಲ್ಲ. ದಿನಾ ನಮ್ಮಪ್ಪಗ್ ದುಡಿದು ನೂರು ರೂಪಾಯಿ ಕೊಡ್ಬೇಕು ನಾನು, ಇಲ್ಲ ಅಂದ್ರ ನಮ್ಮಪ್ಪ ಮನಿ ಸನೇಕ ಬಿಟ್ಕೊಂಗಿಲ್ಲ ನನ್ನ. ಏ, ಅದ ಪಿಂಕಿ ಟಿ ಶರ್ಟ್ ಚಡ್ಡಿ, ನಿನ್ನ ಮನ್ಯಾಗ ತಾಲಿ ಪಟ್ಟಿ, ಅಷ್ಟೇ ನನ್ನ ಜೀವನ.
ಕರೆ ಮಂಗ್ಯಾನಂತವನ, ಬ್ಯಾರೆ ಏನಾರ ಕೆಲಸ ಮಾಡ. ಹೆಂಗಸರು ಕೂಡ ಕಳೆ ತೆಗ್ಯಾಕ ಯಾಕೆ ಬರ್ತಿ?
ಬ್ಯಾರೆ ಏನ್ ಮಾಡ್ಲಿ, ನಮ್ಮ ಊರಾಗಂತ ಕೆಲಸರ ಏನದಾವು, ಒಂದು ಇಟ್ಟಂಗಿ ಬಟ್ಟಿ ಇಲ್ಲ ಟ್ರ್ಯಾಕ್ಟರ್ ಹೊಡಿಬೇಕಷ್ಟೇ.
ನೋಡ್ತಲ್ವಾ ನೀ ನೀ ಇಂಥ ಕೆಲ್ಸ ಮಾಡ್ಕೋತ ಹೋದ್ರ ಜೀವನದಾಗ ಒಟ್ಟ ಮುಂದ್ ಬರುದಿಲ್ಲ. ಒಂದ್ ಮಾತ್ ಹೇಳ್ತೀನಿ ಕೇಳ, ಸಾಯೋ ತನಕ ಮಾಡಿದ್ರು ಇಲ್ಲೇ ಸಾಯ್ಕೋತನ ಇರ್ತಿ. ಎಂತ ಕೆಲ್ಸ ಮಾಡ್ಬೇಕಂತಂದ್ರ ಜೀವನದಾಗ ಮುಂದ್ ಬಂದಿರ್ಬೇಕ. ಕೆಲ್ಸ ಮಾಡ್ಕೋತ ಕೆಲ್ಸ ಕಲ್ಕೋತ ರೊಕ್ಕ ಮಾಡ್ಕೋತ ನೀನ ಒಂದ್ ದೊಡ್ಡ ಸೌಕಾರ ಆಗಿರ್ಬೇಕ. ಅಂತ ಕೆಲ್ಸ ಯಾವ್ದಾರ ಇದ್ರ ನೋಡ.
ಅಂತ ಕೆಲಸ ಮಾಡ್ಬೇಕಂದ್ರ ನನ್ನ ಅಂತಲ್ಲಿ ಬಂಡವಾಳ ಇಲ್ಲ, ನಾನಾರ ಏನ್ ಮಾಡ್ಲಿ?
ಏ ಕರೆ ಮರಿ, ಆ ಕ್ಯಾಂಪ್ ಮಾರಿ ಜಗದೀಶಾಗ ಭೇಟಿಯಾಗ ಇಂಥ ಐಡಿಯಾ ಕೊಡಾಕ ಮುಂದದನವ.
ಅವನ ಪಾಲ್ತು ಫರ್ನಾಂಡಿಸ್ ಆಗ್ಯಾನ, ಅವ ನನಗ ಐಡಿಯಾ ಕೊಡ್ತಾನಂತ.
ಏ ಬಾಡ್ಯಾ, ಐಡಿಯಾ ಕೊಡಕ್ ಯಾರಾದ್ರೆ ಏನಾತ, ಸುಮ್ಮ ಮುದುಕ್ ಹೇಳ್ದಂಗ್ ಕೇಳ.
ಮುದುಕಿ ಮುದುಕಿ, ಏ ಪ್ರೇಮ, ಇದ ಮುದುಕಿ ಅನ್ನೋದ. ಇನ್ನೊಮ್ಮೆ ಮುದುಕಿ ಅಂದೆ ಅಂದ್ರೆ ನಿನ್ ಯಾವಾಗ ವಜ್ಜಕತ್ ನೋಡು. ನನಗೇನ್ ಕಮ್ಮಾಗೈತಿ?
ಈಗೂ ತಲೆಗೆ ಕರೆ ಬಣ್ಣ ಹಚ್ಕೊಂಡ ಮಾಡಿ ಮಾರಿಗೆ ಪೌಡ್ರ ಸುನಾರ್ ಹಚ್ಕೊಂಡ ಜರ ಸೀರೆ ಉಟ್ಕೊಂಡು ಕಾಲಾಗ ಏರ್ಗ ಚಪ್ಪಲ್ ಮೆಟ್ಕೊಂಡು ಹೊಂಟ್ನೆ ಅಂದ್ರ
ಹಂಗ ಹಂಗ ಮುದುಕರ್ ಹರಿ ಅನ್ನೋದು ತಿರುಗೇ ಬಿಡ್ತೈತಿ.
ಏ ಬ್ಯಾಡ ಅಂತ ಸುಮ್ಕುಂದ್ರಲ್ಲ, ಕೋಡ್ಬಾಯ್ ಹಾಕೋಡ ಬಂದ ಬಿಡ್ತೀಯಲ್ಲ. ಪ್ರೇಮವ, ನಿನ್ನ ಹೊಲ ಪಡಗಿಡೋದು ಬೇಡ. ಹಾಂ, ಇಲ್ಲೋಡು ಮುಂದೆ ನಿನಗೆ ವಜ್ಜಕೈತಿ, ಕಂಟಿ ಕಾಬಲ ಎಲ್ಲ ಬೆಳೆದು ಬಿಡ್ತಾವ. ಯಾರಿಗಾರ ಲಾವಣಿ ಕೊಡೋದು ನನ್ನ ಮಗಳ.
ನಮ್ಮ ಹೊಲ ಲವಣಿ ಮಾಡ್ರಿ ಅಂತ ಹೇಳಿ ಯಾರಂತ ಹೋಗ್ಲಿ?
Prema aunty, you don't worry, ನಿಮ್ ಹೊಲ ಲವ್ ನೀಡ್ಯಾರನ ನಾ ಕರ್ಕೊಂಡ್ ಬರ್ತೀನಿ.
ಆ ಬೆಳೆ ಹನಿ ಅರ್ಜಿ ಅದು ಕೊಟ್ಟಿದ್ದೇನೆ.
ಹ್ಞೂ ಬೇ ಅಮ್ಮ, ಆ ಜಗದೀಶ್ ಅಣ್ಣ ಅದಾನಲ್ಲ, ಉತ್ತಾರ, ಪಾಸ್ಬುಕ್ಕು, ಆಧಾರ್ ಕಾರ್ಡು ಎಲ್ಲಾ ತಗೊಂಡ್ ಹೋಗಿಶಿಂದ ತಲಾಟಿ ಮೇಡಮ್ ಕೊಡ್ತೇನಂತ ಅಂದಿದ್ರ.
ಆ ಆ ಪಾಸ್ಬುಕ್ನ ಚೆಕ್ ಮಾಡಿಸು. ಇಲ್ಲಿರ ಆ ತಲಾಟಿ ಮೇಡಮ್ ಅದಲ್ಲ, ಆಕಿ ಹೋಗಿ ಭೇಟಿಯಾಗ ಬಾ.
ಹ್ಮ್
ಮುತ್ತಾಚಿ, ಸಂಸಾರಕ್ಕೇನು ಏನು ತಿಳಿಲ್ಲ, ಕೆಲಸ ಮಾಡಿ.
ಕೇರಳ ಬಸ್ಸ ಏನೇನು ಬೀಳ್ತೈತೇವ ಇದು?
ಅಮ್ಮ ಮುಕ್ಕುಳಿ ಮುಚ್ಕೊಂಡು ಕೆಲಸ ಮಾಡ್ರಿ ಅಂತ ಹೇಳತ್ತಾನವ.
ಏ ಭಾಡ್ಯಾನಂತವನ.
ಒಂದು ಇಲ್ಲ ಮುತ್ತಾಚಿ, ಒಂದು ಇಲ್ಲ. ಏ ಮಂಗ, ನೀನು ಹಂಗೆ ಹೇಳಿ ನಮ್ಗೆ ಜಗಳ ಮಾಡೋಕೆ ಹಾಕುವುದಾ?
ಅಣ್ಣ ಅಣ್ಣ ಸಾರಿ ಅಣ್ಣ, ಸಾರಿ ಅಣ್ಣ, ಸಾರಿ ಅಣ್ಣ, ತಪ್ಪಾತಣ್ಣ, ತಪ್ಪಾಯ್ತು.
ಹಾಕುವುದಾ? ಕೆಲಸ ಮಾಡಿ. ಪ್ರಮುಖನವರೇ, ಬರ್ತಾವೋ ಇಲ್ಲಲೋ ಅನ್ನುವರು ವಿಷಯ ಹೇಳಲಿಕ್ಕೆ ಉಂಟು.
ಏನ್ ಅನ್ನಕತ್ತೀರಿ ನೀವ?
premakka ಕೇಳಾಕ ಕರ್ಕೊಂಡ್ ಹೋಗ್ತಾನೆ ಅಂತ ಅಂದ್ ಕರೆಯತ್ತಾರ ಅವ್ರ.
ಸುಮಿರ್ಲಾ, ಏನೇನಾರ ಹುಚ್ಚರ್ಗತೆ ಮಾತಾಡ್ತಿ ರೀ ಅಣ್ಣಾರ. ನನಗ ನಿಮ್ ಭಾಷೆ ತಿಳಿಯುದಿಲ್ಲ. ಸುಮ್ಮ ನಿಮ್ ಭಾಷೆದಾಗ ಏನೇನಾರ ಮಾತಾಡಕ್ ಹೋಗ್ಬೇಡ್ರಿ. ಮಾತಾಡಂಗಿರ ನಮ್ ಕನ್ನಡ ಮಾತಾಡ್ರಿ, ಇಲ್ಲ ಅಂದ್ರ ಸುಮ್ಮಿರ್ರಿ.
ಏ ಎಂತ ಪೋಲೆ, ಎಂತ ಪೋಲೆ?
ನಿಮ್ಮ ಅಜ್ಜಿ ಪಿಂಡ.
ಏ ನಿಮ್ಮ ಜಿಪ್ ಉಂಟಾ ಅಂತ ಬೇರೆ ಬೇರೆ ಕೀರಿ ಕೀರಿ ಪೀರಿ ಪೀರಿ ಮಾಡಿ ಎಂತ ಮಾರಾಯ ನೀನು? ಏನು ಮಾತಾಡ್ಕೊಂಡು ಬರ್ಲಿಕ್ಕೆ ಆಗುದಿಲ್ವಾ? ಯಾತಕ್ಕೆ ಬಂದದ್ದು?
ದುಡ್ಡಿಗೆ ಬಂದೀನಿ ರೀ.
ಯಾವುದಕ್ಕೆ ದುಡ್ಡು?
ಈ ಹೊಲದ ಲಾವಣಿ ದುಡ್ಡು
ನಿಮ್ಮ ಹೊಲವನ್ನೆಲ್ಲ ನಾನೇ ಲಾವಣಿ ಮಾಡಿ ಆಯ್ತಲ್ಲ, ಶುಂಠಿ ಹಾಕಿ ಆಯ್ತು, ಮತ್ತೆಲ್ಲ ಗೊಬ್ಬರ ಬೀಜ ತಗೊಂಡು ಗುಡ್ಡಕ್ಕೆ ಹಾಕ್ಲಿಕ್ಕ?
ಈಗ ಬೀಜಕ್ಕೆ ಬೀಜ ಗೊಬ್ಬರಕ್ಕೆ ರೊಕ್ಕ ಬೇಕಾಯ್ತು.
ಸರಿ, ನಾಳೆ ಬನ್ನಿ,
ಹ್ಞೂ, ನಾಳೆ ಕೊಡ್ತೀರಾ?
ನಾಳೆ ಕೊಡ್ತೀನಿ. ಆದ್ರೆ ಹಿಂಗ ಮಂಗನ ತರ ಬಂದು ನಿಲ್ಲುವುದಲ್ಲ, ಮಾತಾಡ್ತಾ ಬರಬೇಕು.
ಹ್ಞೂ, ಹಾಂ, ಆಯ್ತು ತೋರಿಸಿ, ಆಯ್ತು ತೋರಿಸಿ.
ನಮ್ಗೆ ಭಯ ಆಗ್ತಾ ಉಂಟು. ಆಯ್ತು, ನಾಳೆ ಬನ್ನಿ.
ಪಕೀರಣ್ಣ, ಎಲೆಕ್ಷನ್ ಬಂದ್ರ ಹಬ್ಬಿದ್ದಂಗೆ ನೋಡಿ ನಿನಗೆ.
ಕೇಳ್ತಿರಲ್ರಿ member, ಇಲೆಕ್ಷನ್ ದಿನ ಎಲ್ಲ ಬಾರು ಅಂಗಡಿ ಎಲ್ಲ ಬಂದಿರ್ತಾವೆ. ನನ್ನ ಅಂಗಡಿ ಚಲೋ ಇರ್ತೈತಿ. ಕುಡುಕ್ರೆಲ್ಲ ಪಕ್ಕೀರಣ್ಣ ಪಕ್ಕೀರಣ್ಣ ಅಂತ ನನ್ನ ದುಂಬಾಲ್ ಬೀಳ್ತಾರೆ.
ಕುಡುಕ್ರ ಅನ್ಬಾರ್ದು ಪಕೀರಣ್ಣ.
ಮನಸ್ಸಿಗೆ ಭಾಳ ಬ್ಯಾಸರಕತಿ.
ಹೌದಲ್ಲ? ಹಂಗಾರಿನ ಮೇಲೆ ಮದ್ಯಪ್ರಿಯರು ಮದ್ಯಪ್ರಿಯರು ನನ್ನನ್ನು ಹುಡ್ಕೊಂಬರ್ತಾರ ಅಂತೀನಿ, ಆತಲ್ಲ?
ಹ್ಞೂ
ಮೆಂಬರ, ವೋಟಿಂಗ್ ದಿನ ಮೂರು ತಿಂಗಳು ಮಾರಿದಷ್ಟು ಒಂದು ದಿನ ಮಾರೀನಿ, ಮತ್ತು ಕೌಂಟಿಂಗ್ ದಿನ ನಾಲ್ಕು ತಿಂಗಳು ಮಾರಿದಷ್ಟು ಒಂದು ದಿನ ಸೇಲ್ ಮಾಡೀನಿ. ರಿಸಲ್ಟ್ ಬಂದ ಮೇಲಂತೂ ಗೆದ್ದವರು ಸೋತವರು ತಗೊಂಡು ಹೋಗಿದ್ದ ತಗೊಂಡು ಹೋಗಿದ್ದ. ಗೆದ್ದವರು ಸಂಭ್ರಮಾಚರಣೆ ಆಚರಿಸಿದರು, ಸೋತವರು ಫೀಲಿಂಗ್ನಾಗ ಕುಡಿದ್ರು. ಇಂಥ ಸಮಯದಾಗ ಆ ಜಗದಾನಂತವರು ಕಾಟ ಕೊಡಬಾರ್ದು ಅಂತೇಳಿ ಹೊಲವರ್ಯಾಗ ಹೊಲವರ್ಯಾಗ ನಿಂತು ಮರೇನಿ.
ಆ ಜಗದ್ಯಾರ ಏನು ಕಾಡಾಕತ್ತಾನು ಮಾರಾಯ?
ಯಾಕ ಬೆಂಗಳೂರಿಗೆ ನಿಮ್ಮ ತಂಗಿ ಅಂತ ಕೆನರ ಹೋಗಿದ್ ನಾನು?
ಇಲ್ಲ, ನಿನ್ನ ಮಗ ಅಂತ ಕೊಯ್ದ ಹೇಳೋ ಮಟ್ರ ಕೇಳು ಮಾರಾಯ, ಯಾಕೆ ಕರ್ಬಾಯ್ ಹಾಕ್ತೀವಿ? ಶೌಚಾಲಯ ಇದ್ದ ಮಾಹಿತಿ ಕೇಳ್ಯಾಣ
ಆ ಅಷ್ಟರೇ?
ಅಷ್ಟೇ ರೀ. ಥೂ ಪಕೀರಣ್ಣ, ಅಡ್ಡಬಾಯ್ ಹಾಕ್ಬಾರ್ದಂದ್ರು ಹಾಕ್ತಿಲ್ಲ ಮಾರಾಯ.
ಸರಿ ಸರಿ, ಸಾರಿ, ಮುಂದುವರ್ಸ್ರಿ ಮುಂದುವರ್ಸ್ರಿ.
ಶೌಚಾಲಯ ಇದ್ದು ಹದಿನೈದನೇ ಹಣಕಾಸಿಂದ ಮತ್ತು ಅವು ಕಾಮಗಾರಿದು panchayat ನಮ್ಮ ಸಿಬ್ಬಂದಿದು ಎಲ್ಲಾರ್ದು ಮಾಹಿತಿ ಕೇಳ್ಯಾಣ.
ಕದು ಕೇಳಿ, ಅದರ ಮಾಹಿತಿ ಕೊಡಬೇಡ್ರಿ. ಕೊಟ್ರಿ ನೀವು ಕೆಟ್ರಿ, ನಿಮ್ಮ ತಲೆಗೆ ಬರ್ತೈತೆ. ಮತ್ತೆ
ಪಕೀರಣ್ಣ, ಅವ ಇಷ್ಟು ದಿನ ಮಾಹಿತಿ ಕೇಳಿದ, ಕೊಟ್ಟಿದ್ದಿಲ್ಲ. ಅದಕ್ಕೇನು ಮಾಡ್ಯಾನ ಗೊತ್ತತ್ರವ?
ಏನು ಮಾಡ್ದ?
ತಾಲೂಕ್ ಪಂಚಾಯತಿಗೆ ಹೋಗಿ ಆರ್ ಟಿ ಐ ಅರ್ಜಿ ಹಾಕ್ಯಾನ.
ಹಾಂ,
ಅನಿವಾರ್ಯ ಮಾಹಿತಿ ಕೊಡಬೇಕ, ಕೊಡ್ಲಿಲ್ಲ ಅಂದ್ರೆ ನಮಗೆ ತ್ರಾಸ ಆಕತಿ.
ಸಡ್ಲು ಬಿಟ್ಟು ನಾಯಿ ಏನೋ ಮೋಸ್ಟ್ ನೋಡಿತಂತ ಹಂಗಾತ್ ನಿಮ್ಮ ಪರಿಸ್ಥಿತಿ. ಇತ್ಲಾಗೆ ನಿಮ್ಮ ತಂಗಿಗೂ ಗಂಟು ಬಿದ್ದಾನೆ ಮತ್ತು ಪಂಚಾಯತಿಗೂ ಗಂಟು ಬಿದ್ದಾನೆ.
ನಿನ್ನ ಮಗಳಿಗೂ ಗಂಟು ಬಿದ್ದಾನ,
ಏ ಇಲ್ಲಿ ತೆಗಿರಿ, ನಾನು ನಮ್ಮ ಮಗಳಿಗೆ ಆಮೇಲೆ ಗಂಟು ಬಿದ್ದಿಲ್ಲ.
ಮತ್ತ ನಿನ್ನ ಮಗಳ ಅವಂಗ ಗಂಟು ಬಿದ್ದಾಳನ.
ಥ ತ ತ ತ ತ ಇವತ್ತು ಯಾಕೆ ಹಿಂಗೆ ಮಾತಾಡಕ್ತೀರಿ ನೀವು?
ಹುಚ್ಚಿಡ್ದತಿ, ತಲೆ ಕೆಟ್ಟತಿ.
ಹಂಗಾರ ಒಂದು ಕೆಲಸ ಮಾಡ್ರಿ, ಇವತ್ತು ನಮ್ಮ ಅಂಗಡಿಗೆ ಬರ್ರಿ, ಔಷಧಿ ಕೂಡ ನೈಂಟಿ ಸೇರಿಸ್ಕೊಡ್ತೀನಿ, ಎಲ್ಲ ಸರಿ ಹೋಗತಿ.
ಓಹೋ, ಅಮಟಾಪುರದ ಎರಡು ಶನಿಗಳು ಏನೋ ಗಹನವಾದ ಚರ್ಚೆಯಲ್ಲಿ ತೊಡಗಿದಂತೆ ಕಾಣುತ್ತಿದೆಯಲ್ಲ.
ಹೌದು ಹೌದು, ತಮ್ಮ ಅನುಪಸ್ಥಿತಿಯಿಂದ ಈ ಸಭೆಗೆ ಕಳೆನೇ ಇರಲಿಲ್ಲ. ಈಗ ತಮ್ಮ ಆಗಮನದಿಂದ ಈ ಚರ್ಚೆಗೊಂದು ಕಳೆ ಬಂತು. ಬನ್ನಿ, ಈ ಪೀಠವನ್ನು ಅಲಂಕರಿಸಿ.
ಬಂತು ಯಪ್ಪ ನಂದು.
ಹೇಗಿತ್ತು ರಾಜ ಮರ್ಯಾದೆ?
ಓ, ಬಲು ಸೊಗಸಾಗಿತ್ತು ಸೊಗಸಾಗಿತ್ತು ಯಪ್ಪ. ಯಾರ್ದಾರ ಜಲಮಯ ಹೊಡೆದಿಟ್ಟಿರೋ ಮರಯ.
ಲೇ ಮಗನ, ಕುರ್ಚಿ ತಗೊಂಡ ಹಾಕೊಂಡು ಕುಕ್ಕರಿಸಿ ಬಿಡಿ.
ಈಗ ಹೇಳಿ, ತಾವು ಇಲ್ಲಿಗೆ ಬಂದ ಕಾರಣ?
ಮೆಂಬರ್ಸ್ ಸರ್, ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡ್ಬೇಕಿತ್ತು. ತಾವಿನ್ನು ಹೊರಡಬಹುದು.
ಇವನವನ ಯಾರಿಗೂ ಮರ್ಯಾದೆನ ಕೊಡೋದಿಲ್ಲ ಈ ಮಗ ಇವ.
ಯೋಗ್ಯರಿಗೆ ಮಾತ್ರ ನನ್ನ ಮರ್ಯಾದೆ.
ಅಂದ್ರೆ ಅಲ್ಲಿ ನಾವು ಅಯೋಗ್ಯರನ್ನ?
ಬಾಯ್ ಬಿಟ್ಟು ಕೇಳ್ತಿರಲ್ಲ, ಇಡೀ ಊರಿಗೆ ಗೊತ್ತೈತಿ ನಿಮ್ ಯೋಗ್ಯತೆ ಏನಂತೇಳಿ.
ಪಕೀರಣ್ಣ, ಇದಕ್ಕೆಷ್ಟು ಬಡದ್ರೂ ನಮಗೆ ಕಿಮ್ಮತ್ತು ಕೊಡಂಗಿಲ್ಲ. ಇದ್ರ ಕುಟಾಗಿ ನಿಂತ್ರ ನಮ್ಮ ಕಿಮ್ಮತ್ತು ಕ- ಕಡಿಮೆ ಆಕತಿ. ಏಯ್, ಅದೇನು ಬಂದು ಹೇಳಿ ಒದ್ರಿ ಹೋಗ.
ನಿಮ್ಗಂತ ಹೇಳ್ಬೇಕದನ್ನ.
ಲೇ, ನಾವಿಬ್ರು ಹೆಂಗೆ ನಡ್ಕೋತ ನಿಂಡವಿ, ನಮ್ಮಿಬ್ಬರ ನಡುವೆ ಸೀಕ್ರೆಟ್ ಅನ್ನೋದೇ ಇಲ್ಲ. ಯಾಕೋ ಪಕೀರಣ್ಣ?
ಹೌದು ಹೌದ್ರಿ, ಹೌದು.
ಅದೇನು ಅನ್ನೋದು ಹೇಳಿ ಹೋಗ.
ಮತ್ತೆ ಹೇಳೇ ಬಿಡ್ಲ ಈಗ?
ಲೇ, ಏನು ತಲೆ ತಿನ್ನಾಕತ್ತಿ ಲೇ, ಹೇಳಿ ಸಾಯಿ.
ಬೈಬಾರ್ದು ಮತ್ತ.
ಏ ಹೇಳ.
ಮತ್ತ premakka ಹೊಲ ಲಾವಣಿ ಹಾಕಾಕತ್ತಾಳ. ಈ ವಿಚಾರ ನಿಮ್ಗೆ ಹೇಳಕ್ಕಂತೇಳಿ ನಾ ಬಂದೇನ್ರಿ.
ಕರೇನ?
ಕರೇನ.
ಹೆಂಗಾರ ಮಾಡಿ ಆ premakka ನ ಹೊಲನ ನಾನು ರವಣಿ ಹಾಕೋಬೇಕು. ಮೆಂಬರ್ಗೂ ಆಕಿಗೂ ಸರಿ ಇಲ್ಲ ಅಂತ ನನಗೆ ಗೊತ್ತೈತಿ. ಹ್ಮ್ ಹ್ಮ್
ಲೇ talibyani ಬಾಯ್ಲೆ. ಲೇ, ಈ ವಿಷಯ ಒಬ್ಬನೇ ಇದ್ದಾಗ ಹೇಳ್ಬೇಕು ಬೇಡ?
ಅಲ್ರಿ, ನಾ ಹೇಳಿದ ನನ್ನ ಮಾತು ನೀವು ಎಲ್ಲಿ ಕೇಳ್ತೀರಿ?
ಅಲ್ಲಲ್ಲಿ ಪಕ್ಕೀರಣ್ಣನೂಲ ಹೊಲ ಲಾವಣಿ ಹಿಡಿದ್ರಾಗ ಎಕ್ಸ್ಪರ್ಟ್ ಅದಾನ.
ಲೇ talibyani, ಬಾರ್ಲಿ ಇಲ್ಲಿ. ಅಲ್ಲೋ, ಮೆಂಬರ್ ಮೆಂಬರ್ಕೆ ಮಾಡಿದ್ಬಿಟ್ಟು premakka ನ ಹೊಲ ಹಿಡಿತಾರನ?
ಪಕ್ಕೀರಣ್ಣ, ಮಂಜ ನನ್ನ ತಮ್ಮ ಇದ್ದಂಗವ. ಏನೋ ಕೆಟ್ಟ ಗಾಳಿಗೆ ಬಂದು ಎಲೆ ಹಾಳಾಗಿ ಹೋಗ್ಯಾನವ. ಪಾಪ premakka ಒಂಟಿಯನ್ನ panchayat ಅಧ್ಯಕ್ಷ ಆಗಿ ನಾ ಸಹಾಯ ಮಾಡಲಿಲ್ಲ ಅಂದ್ರೆ ಹೆಂಗೆ? ಆ ಹೊಲ ನಾನ ಮಾಡ್ತೀನಿ. ನೀನು ಸೇರೆ ಮಾರೋದು ಅಷ್ಟ ಮಾಡ, ಬೇಕಾದ್ರೆ ಮಾಮೂಲಿ ಕೊಡೋದ್ರಾಗ ಕಡಿಮೆ ಕೊಡು.
ಗೊತ್ತೈತವ್ರಿ, premakka ನ ಪಡ ಹೊಲದ ಮೇಲೆ ಭಾಳ ದಿವಸದಿಂದ ನಿಮಗೆ ಕಣ್ಣೈತೆ ಅಂತೇಳಿ. ಆದ್ರೆ ಆಕಿ ಹೊಲ ನಿಮಗೆ ದಕ್ಕುದ ಡೌಟ್ ಐತಿ.
ಏ ಏನು ಕರ್ಬಾಯ್ ಹಾಕ್ತೀವಿ ಓ ಮಾರಾಯ.
ಎಷ್ಟು ಹೇಳಿದ್ರು ಈ ಕಿಸ್ಬಾಯಿ ಹಂಗೆ ಇದೆ.
talibyani, ಸ್ವಲ್ಪ ಇಲ್ಲಿ ಬ್ಯಾಲ,
ಹ್ಞೂ
ವಿಷಯ ಬ್ಯಾರೆ ಐತಿ ಬಾರು.
ನೀವು ಹೊಡಿತೀವಿ.
ಅಲ್ಲಿ ಆಗೋದ ಮೇಲೆ ಒಂದು ನೈಂಟಿ ಓಟಿ ಪೆಟ್ಟಿಟ್ಟಿದ್ದೆ.
ಆ ಎಲ್ಲ
ಇಲ್ಲೇ ದೊಡ್ಡವ್ರ ಅನ್ನಂಗಿಲ್ಲ, ಸಣ್ಣವ್ರ ಅನ್ನಂಗಿಲ್ಲ, ಮಗ ಬಂದ್ಬಿಡ್ತಾನೆ.
ಏ ಪಕ್ಕೀರಣ್ಣ, ನಿಂದು ಭಾಳ ಆಗೈತ್ ನೋಡ್. ಮತ್ತ ನಾನೇನಾರ ನಿನ್ನ ತಿರುಗಿಸಿ ಹೊಡೆದೆ ಅಂದ್ರ ಹೆಂಗ ಆಕತಿ ಯೋಚನೆ ಮಾಡೋಟ್ಟ. ಹುಷಾರ ಮತ್ತ.
ಮೆಂಬರ, ನೀವು ಅಕ್ಕಿನ ಕೇಳ್ರಿ, ಅಕ್ಕಿ ಹೊಲ ನಿಮಗೆ ಕೊಡುದಿಲ್ಲ. ಒಂದು ವೇಳೆ ಅಕ್ಕಿ ಹೊಲ ನಿಮಗೆ ಕೊಟ್ರೆ ನೀವು ಹೊಲ ಅಷ್ಟೇ ಅಲ್ಲ, ಅಕ್ಕಿನೂ ನೀವು ಬಿಡಂಗಿಲ್ಲ ಅಂತ ನನಗೆ ಗೊತ್ತೈತಿ. ನಿಮಗಾಗಿಲ್ಲ ಅಂತಂದ್ರೆ ಅಕ್ಕಿ ಹೊಲ ನಾ ಹಿಡಿತೇನೆ. ಬರ್ಲ್ಯಾ?
ಗುರುಸಿದ್ದ, ಈ ಜಿಟಿ ಜಿಟಿ ಮಳಿ ಹತ್ತಿರೋದು ಬಿಡವಲ್ತಲ್ಲ.
ಇರ್ಲಿ ಬಿಡಕ್ಕ, ನಿನ್ನ ಮನೆಗೆ ನೀರು ಹೊಡಿಯೋದು ತಪ್ತತಿ ಅಲ್ಲ, ಹಗರಾಕತಿ.
ಆ? ಆ, ಅದು ಖರೇನ ಬಿಡ. ಈಗಿನ ಕುಡಿಯೋ ನೀರ್ ಬಿಡಾಗತ್ತಿಲ್ಲ, ನಮ್ಮ ಮನಿ ಮುಗಿಯೋ ಮಟ್ಟ ಒಂದ್ ಸ್ವಲ್ಪ ಜಾಸ್ತಿ ಬಿಡ. ಆ, ನಿಂಗ್ ಚಲೋ ಹೆಂಡತಿ ಸಿಗ್ತಾಳ.
ಹ್ಞೂ ಒಟ್ಟು ಉಬ್ಬಿ ಸುಳ್ಳಗಡ್ಡಿ ಹೇಳಕ್ಕೆ ನಂಬರ್ ಒನ್ ನೀ. ಗಂಡು ಇಲ್ದಂಗೆ ಸ್ಲ್ಯಾಬ್ ಹಾಕ್ಸಿದಿ, ಆದರೂ ಇವರ್ ಗ್ರೇಟಾ. ಅಯ್ಯೋ ಅವನವನು ಈ ನನ್ನ ಮಗ ಹೊಟ್ಟೆ ಉರ್ಸಕ ಹುಟ್ಟ್ಯಾನ ಅನ್ಸತಿ.
ಯಾಕ ಏನಾತ?
ಕೊಪ್ಪದ ಶಿವ ಐದುನೂರು ರೂಪಾಯಿ ಇಸ್ಕೊಂಡು ಒಂದು ವರ್ಷ ಆತ. ರೊಕ್ಕ ಹೊಳ್ಳಿ ಕೊಡು ಅಂತ ಕೇಳಿದ್ರ ಮಗ್ಗ ಇವತ್ತು ಕೊಡ್ತಾನೆ ನಾಳೆ ಕೊಡ್ತಾನೆ, ನಾ ಎಲ್ಲರ ಊರು ಬಿಟ್ಟು ಹೊಕ್ಕನ್ನ ಅಂತಂದು ಹೇಳ್ಕೊಂತ ಅಡ್ಯಾಡ್ತಾನ ಮಗ. ಆದ್ರೆ ಫೇಸ್ಬುಕ್ನಾಗ ದೊಡ್ಡ ಶ್ರೀಮಂತರ ಮಗ ಅನ್ನೋರಂಗೆ ಬಾಡಿಗೆ ಅಂಗಿ ಹಾಕೊಂಡು ಪೋಸ್ ಕೊಡ್ತಾನ ಮಗ. ಈ ಮಗನ ಇಡೀ ಪ್ರಿನ್ಸ್ ಶಿವ ಅಂತ ರಮ್ಯ ಆಡಿ ಊರು ತುಂಬ ಸಾಲ ಮಾಡ್ಕೊಂಡು ಊರ ಬಿಟ್ಟೋಗ್ಯಾನ ಮಗ. ಆದರೂ ಫೇಸ್ಬುಕ್ನಾಗ ತಾಸು ತಾಸಿಗೆ ಒಂದು ಫೋಟೋ ಹಾಕ್ತಾನ. ಊರಾಗ ಇಂಥ ಚಿಲ್ಲರ್ ಸುಳ್ಳೆ ಮಕ್ಕಳ ಭಾಳ ಮಂದಿ ಆಗ್ಯಾರ. ಇವ್ಕುರ್ ಸಲುವಾಗಿ ಇವ್ರ ತಂದೆ ತಾಯಿ ಸಾಯತ್ತಾರ.
ತಂದೆ ತಾಯಿ ಶಿಕ್ಷಣ ಸರಿ ಇಲ್ಲ ಅಂದ್ರ ಹಿಂಗ ನೋಡ. ತಂದೆ ತಾಯಿ ಏನ್ ಮಕ್ಳಿಗೆ ಕೆಟ್ಟದ ಹೇಳ್ಕೊಡ್ತಾರೇನ? ಇಲ್ಲ, ಚಲೋದ ಹೇಳ್ಕೊಡ್ತಾರ. ಆದ್ರೆ ಈ ಮಕ್ಳ ಜೀವಕ್ ಮುಕ್ಲಾಗ್ತಾರ.
ಅದು ಕರ್ನೆ ಬಿಡಕ. ಈಕ ಮೊದ್ಲ ಈ ಮಾತು ನೆನಪಿಟ್ಕೋ, ನಿನಗೆ ಕಳುವಲೆ ನೀರು ಬಿಟ್ಟಿದ್ದ, ಹೊಳ್ಳಿ ಪೈಪ್ಲೈನ್ ಹಾಕಿದ್ದ. ಅಧ್ಯಕ್ಷಗೆ ಏನರ ಗೊತ್ತಾತ ನನ್ನ ನಡನ ಮುರಿತಾನ. ಬೇಕಾ ಪಾಪಿಗಳಿಗೆ ನೂರು ವರ್ಷ ಆಯಸ್ಸಂತ ಬಂದ ಬಿಟ್ಟು ನೋಡ.
ಹ್ಮ್.